ಜಾಲಿ ಜಾಲಿ.
ನಿಮ್ಮ ಪುಷ್ಪಗಿರಿಯ ಪುಷ್ಪ ಜಾಲಿ ಜಾಲಿ ಅಂತಾರದ್ನ ನೀವು ನೋಡ್ಬಿಟ್ಟು ಯಾವ್ದೋ ರೆಸಾರ್ಟ್ ಕೋ ಟ್ರಿಪ್ ಕೋ ಬಂದಿದೀವಿ ಅಂತ ಮಾತ್ರ ಅನ್ಕೋಬೇಡಿ. ಬೆಳಿಗ್ಗೆ ಆರು ಗಂಟೆಗೆ ಈ ಚಳಿಲಿ ಬೆಚ್ಚಿಗೆ ಇವನು ಜರ್ಕಿನ್ ಹಾಕಬಿಟ್ಟು ನನಗೆ ಟೈಮ್ ಆಗೋಯ್ತು ಅಂತ ಜರ್ಕಿನ್ ಹಾಕಕ್ಕೂ ಟೈಮ್ ಕೊಡದೆ ಮೈಸೂರಿಂದ ಮೂವತ್ ಕಿಲೋಮೀಟರ್ ದೂರ ಇರುವ ಇವನ ಕಾರ್ಯಕ್ಕೆ ವಿಜಯ ಕೊಡಿಸಿರುವ ವಿಜಯಕಾಳಿ ಮಠಕ್ಕೆ ತಾಕ ಬಂದವನೆ. ಅದಕ್ಕೆ ಅಣ್ಣ ಬೆಳಿಗ್ಗೆ ಏಳು ಗಂಟೆ ಚಳಿಲೆ ಜಾಲಿ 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 ಅಂತ ಅಂತವನೆ. ಈ ಮಠಕ್ಕೆ ಮೊದಲನೇ ಬಾರಿ ಬಂದಿದ್ದೀನಿ, ನನ್ಗೇನ್ ಅನ್ನಿಸ್ತು ಅಂತ ಓಪನ್ ಆಗಿ ಹೇಳ್ತೀನಿ. ಈ ಮಠದ ಮುಖ್ಯಸ್ಥರು ಮತ್ತೆ ಭಕ್ತಾದಿಗಳು ಒಂಚೂರು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ, ವಿಜಯಕಾಳಿ ಮಠದೊಳಗೆ ಹೋಗಿ ವಾಪಸ್ ಬರೋದೊಳಗೆ ನನ್ಗನ್ಸಿದ್ದು ಯಾವ್ದೋ ಒಂದು ಡೇ ಔಟ್ ರೆಸಾರ್ಟ್ ಒಳಗೆ ಹೋಗಿ ವಾಪಸ್ ಬಂದಂಗ ಅನ್ನಿಸ್ತು. ಭಕ್ತಾದಿಗಳು ಬೇಜಾರ್ ಮಾಡ್ಕೋಬೇಡಿ, ನಿಮ್ ಮಠನ ನಾನು ರೆಸಾರ್ಟ್ ಅಂದಿದ್ದಕ್ಕೆ. ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆಗೆ ವಿಜಯಕಾಳಿ ಮಠಕ್ಕೆ ಬಂತು ಅಂದ್ರೆ ಮೊದಲನೆಯ ಆಕ್ಟಿವಿಟಿ, ಸಾರಿ ಸಾರಿ ಇನ್ನು ರೆಸಾರ್ಟ್ ಮಾಡಲ್ಲ ಇದ್ದೇನೆ, ಮೊದಲನೆಯ ಭಕ್ತಿ ಮತ್ತೆ ನಂಬಿಕೆ ಶ್ರೀಚಕ್ರನ ತಲೆ ಮೇಲೆ ಇಟ್ಕೊಂಡು ಅರಿಶಿಣದ ನೀರ್ನ ಮೈ ಮೇಲೆ ಹಾಕ್ಸ್ಕೋಬೇಕು. ಈ ತರ ನೀರ್ ಹಾಕ್ಸ್ಕೊಂಡ್ರೆ ಏನಾಗುತ್ತೆ ಅಂತ ಈ ಅಕ್ಕ ಹೇಳ್ತಾರೆ ಕೇಳಿ.
ಕಾಲು ತುಂಬ ನೋವಿತ್ತು, ಇವಾಗ ಕಾಲು ನೋವೆಲ್ಲ ಏನಿಲ್ಲ. ಇಲ್ಲಿ ಬಂದಮೇಲೆ ತುಂಬ ಒಳ್ಳೇದಾಗಿದೆ.
ಅರಿಶಿಣದ ನೀರ್ ಹಾಕ್ಸ್ಕೊಂಡು ಸ್ನಾನ ಎಲ್ಲ ಮಾಡಿದ್ಮೇಲೆ ವಿಜಯಕಾಳಿ ಅಮ್ಮನವ್ರನ್ನ ದರ್ಶನ ಮುಗಿಸ್ಕೊಂಡು ದೇವಸ್ಥಾನದಲ್ಲೇ ಫ್ರೀಯಾಗಿ ಊಟ ತಿಂಡಿ ಕೊಡ್ತಾರೆ. ದೇವ್ರ ಪ್ರಸಾದ ಅಂತ ಸ್ವಲ್ಪ ಇಸ್ಕೊಳ್ದೆ ಹೊಟ್ಟೆ ತುಂಬಾ ಎಷ್ಟ್ ಬೇಕು ಅಷ್ಟು ಹಾಕ್ಸ್ಕೊಂಡು ದೇವರೇ ಎಲ್ಲಾ ನಿಂದೆ ಎಲ್ಲಾ ನೀನೆ ಅಂತ ಹೇಳ್ಬಿಟ್ಟು ನಾವು ಹೊಟ್ಟೆ ತುಂಬಾ ತಿನ್ಕೊಂಡ್ಬಿಟ್ಟು ಮಠದ ಗುರುಗಳು ಎಲ್ಲಿ ಸಿಗ್ತಾರೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ರೆ ಆಶೀರ್ವಾದ ತಗೊಳಕ್ಕೆ. ಆಲ್ರೆಡಿ ಗುರುಗಳು ಬಂದ ಭಕ್ತಾದಿಗಳಿಗೆಲ್ಲ ನೀವು ವಿಜಯಕಾಳಿ ಮಠಕ್ಕೆ ಏನಕ್ಕೆ ಬಂದಿದ್ದೀರಾ, ನಿಮ್ಗೇನ್ ಸಮಸ್ಯೆ, ಆ ಸಮಸ್ಯೆಗೆ ಪರಿಹಾರ ಏನು ಅಂತ ಭಕ್ತಾದಿಗಳು ಕೇಳಕ್ಕಿಂತ ಮುಂಚೆನೆ ಮಠದ ಗುರುಗಳೇ ಹೇಳಿ ಮತ್ತೆ ಅದಕ್ಕೆ ಪರಿಹಾರನೂ ಕೊಡ್ತಾ ಇದಾರೆ.
ಅಭಿವೃದ್ಧಿ ಆಗ್ಬೇಕು, ಆರೋಗ್ಯ ಬಾಧೆ ಸರಿ ಹೋಗ್ಬೇಕು. ದೈಹಿಕವಾಗಿ ಬಹಳಷ್ಟು ಬೆಂಡಾದಂಗೆ ಆಗೋಗೈತೆ, ಸಮಾಧಾನ ಇಲ್ಲ, ಹಣಕಾಸು ಬರುತ್ತೆ ನಿಲ್ತಿಲ್ಲ. ಇದನ್ನ ಮನೇಲಿಡಿ. ಭಯ ಸುಮ್ ನಿಮ್ನಲ್ಲಿ ನಿಮ್ಗೆ ಗಾಬರಿ ಜಾಸ್ತಿ. ನೀವು ಒಂದು ಜ್ಯೂಸ್ ಮಾಡ್ಕೊಡ್ರೆ ಮನೇಲಿಡೋದು ಮನೆ ಹೊರಡ್ದೆ ಪರಿಹಾರ ಆಗ್ತದೆ ಹೋಗಿ. ಇಲ್ಲಿ ಹಣಕಾಸು ಎಷ್ಟೇ ಬಂದು ನಿಲ್ಲಲ್ಲ, ಆರೋಗ್ಯದಲ್ಲೂ ಕೂಡ ಬಾಧೆ, ನೆಮ್ಮದಿ ಇಲ್ಲ, ನಿದ್ದೆ ಬರಲ್ಲ, ಆತಂಕ. ಒಳ್ಳೇದಾಗುತ್ತೆ ಹೋಗಿ, ನಿಮ್ಮಂತಾನೆ ಆಗತ್ತೆ.
ಇನ್ನೇನ್ ಮಠಕ್ ಬಂದಾಯ್ತು, ದೇವ್ರ ದರ್ಶನ ಮಾಡಾಯ್ತು, ಗುರುಗಳು ನೋಡಾಯ್ತು, ತಿಂಡಿ ಮಾಡಾಯ್ತು, ಇನ್ನೇನ್ ಹೊರಡೋದು ಮನೆಗೆ ಅಂತ ಅನ್ಕೊಂಡೆ. ಆದ್ರೆ ನಮ್ ಪುಷ್ಪ ಹೇಳಿರೋ ಪ್ರಕಾರ ಇನ್ನು ದೇವಸ್ಥಾನದಲ್ಲಿ ಪೂಜೆನೆ ಶುರು ಆಗಿಲ್ಲ. ಪೂಜೆ ಶುರು ಆಗೋವರೆಗೂ ಟೈಮ್ ಐತೆ, ಸ್ವಲ್ಪ ಅಲ್ಲಿವರೆಗೂ ಜನ ಕೂತವ್ರಲ್ಲ ಹಂಗೆ ನೀನು ಕೂತಿರು ಅಂತ ಅಂದ. ಆಲ್ರೆಡಿ ವಿಜಯಕಾಳಿ ಮಠದಲ್ಲಿ ಮೂರ್ನಾಲ್ಕು ಆಕ್ಟಿವಿಟೀಸ್ ಅಂತೂ ಆಗೋಗಿದೆ, ಇನ್ನು ಎಷ್ಟು ಆಕ್ಟಿವಿಟೀಸ್ ಇದೆ ಅಂತ ನೋಡವ. ನಮ್ಮ Travel Food in kannada ಕುಟುಂಬದ ಸದಸ್ಯರು ತುಂಬಾ ಜನ ಬಂದಿದ್ರು ದೇವಸ್ಥಾನಕ್ಕೆ. ಸೊ ಅವನ್ನೆಲ್ಲ ಮೀಟ್ ಮಾಡ್ತಾ ಇದ್ದೆ ಇನ್ನು ಪೂಜೆ ಶುರು ಆಗೋವರೆಗೂ. ಪೂಜೆ ಶುರು ಆಗೋಕ್ಕಿಂತ ಮುಂಚೆ ತುಂಬಾ ಜನಗಳು ಅರಳಿಯಲ್ಲೇ ತಗೊಂಡು ಅವರ ಕಷ್ಟ ಸುಖ ಎಲ್ಲ ಬರಿತಾ ಇದ್ರು. ಸೊ ಇದನ್ನ ಏನ್ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ, ನೋಡುವ ಮುಂದೆ ಏನ್ ಮಾಡ್ಬೋದು, ಅರಳಿಯಲ್ಲೇನ ದೇವ್ರಿಗೆ ಅರ್ಪಿಸ್ತಾರಾ ಇಲ್ಲ ಅಂತಂದ್ರೆ ಬೇರೆ ಎಲ್ಲಾರ ಇಡ್ತಾರ ಅಂತ. ಅದೇ ಗ್ಯಾಪಲ್ಲಿ ಯಾರೋ ಮೊಬೈಲ್ ಮಿಸ್ ಮಾಡ್ಕೊಬಿಟ್ಟಿದ್ರು, ತಗೊಂಡೋಗ್ಬಿಟ್ಟು ಮಠದ ರೂಮ್ಗೆ ಕೊಡಕ್ ಹೋಗ್ತಾ ಇನ್ನೆ. ಯಾರನ್ನ ಮಿಸ್ ಮಾಡ್ಕೊಂಡಿದ್ರೆ ಮೈಕಲ್ ಅನೌನ್ಸ್ ಮಾಡ್ಬಿಟ್ಟು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಹಿಂಗೆ ಹಿಂಗೆ ಇದೆ, ಹಿಂಗೆ ಹಿಂಗೆ ಇದೆ ಅಂತ. ಹೌದು, ಅವ್ರು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನನಗೂ ಹಂಗೆ ಇತ್ತು, ಅವರು ಹೇಳಿದ್ ಕೂಡ ಸತ್ಯವ
ಅಕ್ಕ ಹಂಗಂಗಿತ್ತು ಹಿಂಗಿಂಗಿತ್ತು ಅಂತ ಹೇಳ್ತಾವ್ರೆ, ಅದೇನಿತ್ತು ಏನಿಲ್ಲ ಅಂತ ನಿಮ್ಗೇನಾರ ಗೊತ್ತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ, ಇಲ್ಲ ಅಂತಂದ್ರೆ ವಿಡಿಯೋ ನೋಡಿ ಗೊತ್ತಾಗ್ಬೋದು. ನೀವು ಹೇಳ್ದೇನೆ ಅವರೇ ಹೇಳ್ಬಿಟ್ರೆ ನಿಮ್ಮ ಸಮಸ್ಯೆನೆಲ್ಲ?
ಹಾಂ, ನಾವು ಹೇಳ್ದೇನೆ ಅವರೇ ಹೇಳಿದ್ರು ಎಲ್ಲ.
ಹಾಂ ಹಾಂ
ನಾವು ಹೋಗಿ ನಿಂತ್ಕೊಂಡ್ವಿ ಅಷ್ಟೇ. ಎಲ್ಲ ಅವರೇ ನಿಮ್ಮಲ್ಲಿ ಏನೇನಿದೆ ಏನೇನು ಆಗ್ತಿದೆ ಅಂತ ಎಲ್ಲ ಫುಲ್ ಅವರೇ ಹೇಳಿದ್ರು.
ಹಾಂ ಹಾಂ.
ಹೇಳಿ ಈ ಥರಕ್ಕೆ ಪರಿಹಾರನೂ ಕೂಡ ಹೇಳಿದ್ರು. ನೆಕ್ಸ್ಟ್ ವಾರ ಬಂದು ಮೂರು ವಾರ ಕಂಟಿನ್ಯೂ ಮಾಡಿ ಬಂದು ನಿಮ್ಗೆ ಏನೇನು ಆಗುತ್ತೋ ಹೇಳ್ಕೊಳ್ಳಿ, ಮತ್ತು ಈಗೂ ನೆಕ್ಸ್ಟು ಅಮಾವಾಸ್ಯೆಗೆ ಬನ್ನಿ ಅಂತ ಹೇಳಿದರು. ಈಗ ಬಂದು ಎರಡು ವಾರ ಆಯಿತು ಬಂದಿದ್ದೀವಿ. ನಾ ಆಗಲೇ ಫಿಫ್ಟಿ ಪರ್ಸೆಂಟ್ ಆಗಿದೆ ಕೂಡ. ಒಂದು ವಾರಕ್ಕೆ ಒಂದು ಬಿಫೋರ್ ಫ್ರೈಡೆಗೆ ಫಿಫ್ಟಿ ಪರ್ಸೆಂಟ್ ಆಗಿದೆ. ಇನ್ನು ಫಿಫ್ಟೀನ್ ಪರ್ಸೆಂಟು ಇನ್ ತ್ರೀ ಮೂರು ವಾರ ಬಂದರೆ ಆಗುತ್ತೆ ನೈಂಟಿ ನೈನ್ ಪರ್ಸೆಂಟ್ ಕೂಡ.
ಸುಮಾರು ಒನ್ ಅವರ್ ಗ್ಯಾಪ್ನ ನಂತರ ಒಂದು ಹೋಮ ಶುರು ಆಯಿತು, ಪ್ರತ್ಯಂಗತಾ ದೇವಿ ಹೋಮ ಅಂತೆ. ಸೊ ಹೆಂಗ್ ಮಾಡ್ತಾರೆ ಅಂತ ನೋಡವ. ಒಂದು ಆಶ್ಚರ್ಯವಾದ ವಿಷಯ ಏನು ಅಂತ ನಿಮಗೆ ಮುಂದೆ ತೋರಿಸ್ತೀನಿ ಬನ್ನಿ. ಪ್ರತ್ಯಂಗತಾ ದೇವಿಗೆ ಹೋಮ ಆಯ್ತು. ಸೊ ಹೋಮ ಎಲ್ಲ ಆದ್ಮೇಲೆ ನೋಡಿ ಭಕ್ತಾದಿಗಳು ಮೆಣಸಿನಕಾಯಿ ಉಪ್ಪು ತಗೊಂಡ್ಬರ್ತಾರೆ. ಸೊ ಆ ಮೆಣಸಿನಕಾಯಲ್ಲಿ ಇಳಿ ತೆಗೆದ್ಬಿಟ್ಟು ಹೋಮ ಕುಂಡದೊಳಗೆ ಮೆಣಸಿನಕಾಯಿ ಎಲ್ಲ ಹಾಕ್ತಾರೆ. ಅದೆಷ್ಟೇ ಮೆಣಸಿನಕಾಯಿ ಹಾಕ್ಲಿ ಸುತ್ತಮುತ್ತ ಸಾವಿರಾರು ಜನ ನಿಂತವ್ರೆ, ಒಂದು ಚೂರು ಘಾಟ್ ಬರಲಾಗ್ರು. ಅದ್ ಹೆಂಗೆ ಅಂತ ಮಾತ್ರ ಗೊತ್ತಾಗ್ಲಿಲ್ಲ ನನ್ಗೆ. ಹೋಮ ಕುಂಡದೊಳಗೆ ಎಷ್ಟೇ ಮೆಣಸಿನಕಾಯಿ ಉಪ್ಪೆಲ್ಲ ಹಾಕಿದ್ರು ನಮ್ಮ ಮನೆಗಳಲ್ಲಿ ಉಪ್ಸಾರ್ ಕಾರ್ಯಕ್ಕೆ ಮೆಣಸಿನಕಾಯಿ ಬರೀ ಸುಡ್ತಾ ಇದ್ರೇನೆ ಮನೆ ಒಳಗಿರಕ್ಕಾಗಲ್ಲ, ಆಚೆ ಓಡೋಗ್ಬೇಕು ಅಂತ ಅನ್ಸುತ್ತೆ. ಅಷ್ಟೊಂದೆಲ್ಲ ಮೆಣಸಿನ್ಕಾಯಿ ಹಾಕುನು ಒಂದು ಚೂರು ಘಾಟ್ ಬರ್ಲಿಲ್ಲ. ಹೋಮ ಮುಗಿತಿದ್ದಂಗೆ ಬಸವಪ್ಪ ಅವರ ಆಶೀರ್ವಾದ ತಗೊಳಕ್ಕೆ ನೋಡಿ ನೂರಾರು ಜನ ಹಿಂಗ್ ಮಲಗಿರ್ತಾರೆ. ಬಸವಪ್ಪ ದಾಟ್ಕೊಂಡು ಹೋಗುತ್ತೆ. ಎರಡು ಕೈನು ಎಲ್ಲಿಗೆ ಹಾಕಿದ್ದ? ಕಾರ್ಗ ಅಣ್ಣ ಸ್ಕೂಟ್ರು. ಸರಿ ಸರಿ, ಹುಷಾರಾಗ್ಲಿ ಬಿಡು. ಇದೆಲ್ಲ ಆಚರಣೆಗಳೆಲ್ಲ ಮುಗಿದ್ಮೇಲೆ ಮತ್ತೆ ಮಹಾಮಂಗಳಾರತಿ ನಡೆಯುತ್ತೆ ವಿಜಯಕಾಳಿ ಅಮ್ಮನ್ಗೆ. ಇವಾಗೇನ್ ವಿಜಯಕಾಳಿ ಮಠದಲ್ಲಿ ಆಚರಣೆಗಳೆಲ್ಲ ನಡೀತಾ ಇದೆ, ಇದೆಲ್ಲ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ನಡೆಯುತ್ತೆ.
ಇಲ್ಲ, ನಿಮ್ ತಂದೆ ತಾಯಿನ ಎಷ್ಟು ಗೌರವದಿಂದ ನೋಡ್ಕೋತೀರೋ, ನಿಮ್ ತಂದೆ ತಾಯಿ ಯಾವ ರೀತಿ ನೀವು ಮಾತನ್ನ ಕೇಳ್ತೀರೋ ಅದ್ರ ಮೇಲೆ ಪ್ರತಿಯೊಬ್ಬರು ಕೂಡ ಡಿಪೆಂಡ್ ಆಗ್ತಾರೆ. ಎಲ್ಲರಿಗೂ ಸಿಗ್ಲಿ ಆ ಜಗನ್ಮಾತೆ ಆಶೀರ್ವಾದ, ಪ್ರತಿಯೊಬ್ಬರು ಕೂಡ ಒಳ್ಳೇದನ್ನ ಮಾಡ್ಲಿ. ನೀವು ಈ ಕ್ಷೇತ್ರಕ್ಕೆ ಬಂದಾಗ ನಿಮ್ಮಲ್ಲಿ ಏನೇನ್ ಆಗ್ಬೇಕು ಆ ತಾಯಿ ಜಗನ್ಮಾತೆ ಪ್ರತಿಯೊಬ್ಬರು ಕೂಡ ಒಳ್ಳೇದನ್ನ ಮಾಡುವಂತ ಕೆಲಸ ಆಗ್ಲಿ.
ಮಹಾಮಂಗಳಾರತಿ ಆದ್ಮೇಲೆ ಭಕ್ತಾದಿಗಳು ನೋಡಿ ಎಷ್ಟು ಜನ ಸೇರ್ಕೊಂಡ್ರು ಅಂತ. ಇನ್ನೇನ್ ಮಹಾಮಂಗಳಾರತಿ ಆದ್ಮೇಲೆ ಮುಗೀತು ಅಂತ ನಾನು ಅನ್ಕಂಡೆ, ಆದ್ರೆ ಇನ್ನೂ ಮುಗ್ದಿಲ್ಲ. ಇದು ಮುಂದಿನ ಆಚರಣೆ. ಯಾರು ನಿಮ್ ಮನೆಯಲ್ಲಿ ಅಥವಾ ನಿಮ್ಗೆ ಗೊತ್ತಿರೋರು ಕುಡಿತ ಚಟಕ್ಕೆ ಏನಾರ ಸಿಗಾಕೊಂಡಿದ್ರೆ ವಿಜಯಕಾಳಿ ಮಠಕ್ಕೆ ಕರ್ಕೊಬನ್ನಿ. ನೋಡಿ ಬಸವಪ್ಪ ಯಾವ ರೀತಿ ಎದುರಿಸಿ ಬೆದರಿಸ್ತಾ ಐತೆ. ಕುಡಿತ ಚಟನ ಬಿಡಕ್ ಬಂದಿರೋ ತುಂಬಾ ಜನ ಅವ್ರೆ. ಸುಮ್ನೆ ಅವ್ರ ಮುಖಗಳನ್ನೆಲ್ಲ ತೋರಿಸಿ ಯಾಕೆ ಹೈಲೈಟ್ ಮಾಡೋದು ಅಲ್ವಾ? ಅವ್ರಿಗೂ ಫ್ಯಾಮಿಲಿ ಎಲ್ಲ ಇರುತ್ತೆ, ಅವ್ರಿಗೂ ಬೇಜಾರಾಗ್ಬಾರ್ದು. ಆದ್ರೂ ನಿಮ್ಮ ಮನೇಲಿ ಈ ಥರದ್ದು ಯಾರೇ ಚಟ ಇತ್ತು ಅಂದ್ರೆ ಇಲ್ಲಿ ಕರ್ಕೊಂಬಂತು ಅಂದ್ರೆ ಸೊ ಬಸವಪ್ಪ ನೋಡ್ಕೊಳತ್ತೆ. ಇನ್ನೇನ್ ಮುಗಿತಲ್ಲ ಹೊರಡವ ಅಂತ ಅನ್ಕೊಂಡೆ, ನೋಡಿ ಇನ್ನೊಂದು ನಡೀತಾ ಇದೆ ಇಲ್ಲಿ. ದೇವರ ಮೂರ್ತಿನ ಈ ತರ ಪಲ್ಲಕ್ಕಿ ರೀತಿ ಹೊತ್ಕೊಂಡು ಭಕ್ತಾದಿಗಳು ತಮ್ಮ ಪ್ರಶ್ನೆನ ದೇವರು ಕೇಳ್ತಾರೆ. ಭಕ್ತಾದಿಗಳು ಕೇಳೋ ಬೇಡಿಕೆ ಮತ್ತೆ ಕಾರ್ಯ ಆಗತ್ತೆ ಅನ್ನಂಗಿದ್ರೆ ಎಡಕ್ಕೆ ಬಲಕ್ಕೆ ದೇವರು ತೋರ್ಸುತ್ತಂತೆ. ಸೊ ಅದೇ ನಡೀತಾ ಇದೆ ಇವಾಗ.
ಏನ್ ಪ್ರಶ್ನೆ ಇದೆ? ಏನ್ ಪ್ರಶ್ನೆ ಇದೆ? ಮಗಳಲ್ಲಿ ಆರೋಗ್ಯದಲ್ಲಿ ಬಾಧೆ ಇದೆ, ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ
ನಮ್ ದೇಶದಲ್ಲಿ ಜನಕ್ಕೆ ನಂಬಿಕೆ ದ್ರೋಹ ಮಾಡಿದ್ರು ಸ್ವಲ್ಪ ತಡೆದು ಬಿಡ್ತಾರೆ, ಆದ್ರೆ ಭಕ್ತಿಲ್ ಮಾತ್ರ ಯಾವ್ದೇ ದ್ರೋಹ ಆಗ್ಬಾರ್ದು, ಅದನ್ನ ಮಾತ್ರ ಜನ ಸಹಿಸಲ್ಲ. ಎಲ್ಲಾರ ನಂಬಿಕೆಗೆ ಮತ್ತೆ ಆಚರಣೆಗೆ ನಾವಂತೂ ಗೌರವ ಕೊಡ್ತೀವಿ. ಇದು ಅಣ್ಣ ಅಣ್ಣ ನೀವು ಇದು ಕಂಬ ಇಟ್ಕ ಇದು ಮಾಡೋದಲ್ವಾ, ದೇವ್ರದ್ದು ಎತ್ಕೊಂಡ್ರಲ್ಲ, ಅದು ಅದೇ ಎಳೆಯುತ್ತೆ ಇಲ್ಲ ನಿಮ್ಗೆ ಏನಾರು ಅನಿಸ್ತಾ?
ಇಲ್ಲ, ಎಳೆಯುತ್ತೆ.
ಅದೇ ಎಳೆಯುತ್ತಲ್ವಾ?
ಹಾ, ಎಳೆಯುತ್ತೆ.
ಓಕೆ ಓಕೆ, ಯಾಕಂದ್ರೆ ಅವ್ರ ಕಡೆ ಅವ್ರ ಕಡೆಯವರು ಮಾಡ್ತಾ ಇಲ್ಲ ಅಲ್ವಾ ಅದು?
ಅದು ಫುಲ್ ಅದು ಇಲ್ಲ, ಅದು ಅದು ಬೇಕು ಅಂತ ಯಾರು ಮಾಡಕ್ಕಾಗಲ್ಲ.
ಹಾಂ ಹಾಂ, ಅದು ಎಲ್ಲ ಹೊರಗಡೆಯವ್ರು ಮಾಡ್ತಾವ್ರೆ.
ಅದು ಒಂದ್ ನಾಲ್ಕೈದು ಜನ ಯಾರು ಬೇಕಾದ್ರೆ, ಲೇಡೀಸು ಲೇಡೀಸು ಜೆಂಟ್ಸ್ ಯಾರು ಬೇಕಾದ್ರೂ ಹೊತ್ಕೋಬಹುದು.
ಹಾಂ ಹಾಂ ಹಾಂ, ಓಕೆ ಓಕೆ,
ಯಾರ ಹೊತ್ಕೊಳ್ಳಿ, ಅದೇ ಎಳೆಯುತ್ತೆ. ಹಿಂದಕ್ಕೆ ಹಿಂದಕ್ಕೆ ಎಳೆಯುತ್ತೆ, ಮುಂದೆ ಮುಂದೆ ಎಳೆಯುತ್ತೆ. ಸೈಡ್ ಒಂದೇ ಸತಿ ಸ್ಪೀಡಾಗಿ ಎಳೆದು ಬಿಡುತ್ತೆ.
ಅದೇ ಎಳೆಯುತ್ತಲ್ವಾ? ಸೊ ಅಲ್ಲಿ ಯಾರು ನಿಮ್ಮನ್ನು ಎಳೆದಂಗೆ ಬೇರೆಯವ್ರು ಯಾರು ಎಳೆಯೋ ರೀತಿ ಅನ್ಸಲ್ಲ,
ಯಾರು ಯಾರು ಎಳ್ದಂಗ ಯಾರು ಅಲ್ಲಿ ಹೊತ್ಕೊಂಡಿರೋ ದೇವಸ್ಥಾನದಲ್ಲೇ ಅಲ್ವಲ್ಲ, ದೇವರು ದೇವಸ್ಥಾನ ಜೊತೆಲಿ ಇರೋರೇ ಅಲ್ವಲ್ಲ, ಭಕ್ತಾದಿಗಳು ಬಂದು ಹೊತ್ಕೊಂಡಿರೋದು.
ದೇವ್ರ ಸ್ಥಾನದವರೇ ಎತ್ತಲ್ಲ. ಓಕೆ ಓಕೆ ಓಕೆ,
ಭಕ್ತಾದಿಗಳು ಸುಮ್ಮನೆ ಬಂದು ಎಳೆದ್ಬಿಟ್ರೆ ಏನ್ ಪ್ರಯೋಜನ ಅಲ್ವಾ?
ಏನು ಪ್ರಯತ್ನ ಅಲ್ವಾ?
ಹಾ, ಅದಷ್ಟದೇ ದೇವಸ್ಥಾನದಲ್ಲಿ ಯಾರು ಇಲ್ಲ.
ಅಲ್ಲ, ಹೌದು, ಆ ದೇವಸ್ಥಾನದವ್ರು ಯಾರು ಇರಲ್ಲ ಅಲ್ಲಿ. ಹಾಂ
ಯಾರೋ ಸಾಕಾಯ್ತು ಅಂದ್ರೆ ಆ ದೇವಸ್ಥಾನದವ್ರು ಒಬ್ರು ಹೊತ್ಕೋತಾರೆ.
ಹಾಂ, ಅಷ್ಟೇ.
ಒಬ್ರು ಸಾಕಾಯ್ತು ಅಂದ್ರೆ ಬನ್ನಿ ಅಂದ್ರೆ ಒಬ್ರು ಬಂದು ಹೊತ್ಕೋತಾರೆ. ಇಲ್ಲ ಯಾರು ಬೇಕಾದ್ರೂ ಹೊತ್ಕೋಬೋದು.
ಹಾಂ, ಓಕೆ
ಜೆಂಟ್ಸು ಲೇಡೀಸ್ ಯಾರು ಬೇಕಾದ್ರೂ ಹೊತ್ಕೋಬೋದು.
ಓಕೆ, ಏನು ರೂಲ್ಸ್ ಏನು
ಅವರೇ ಹೊತ್ಕೋಬೇಕು, ಇವ್ರು ಹೊತ್ಕೋಬೇಕು, ಏನ್ ಪರ್ಮಿಷನ್ ಇಲ್ಲ ದೇವ್ರಿಗೆ. ಅದೇ ಎಳೆಯುತ್ತೆ, ಹಿಂದಕ್ಕೆ ಸ್ವಲ್ಪ ಎಳೆಯುತ್ತೆ, ಇಲ್ಲ ಮುಂದಕ್ಕೆ ಎಳೆಯುತ್ತೆ, ಇಲ್ಲ ಸೈಡ್ಗೆ ಎಳ್ಕೊಳ್ಳುತ್ತೆ.
ಅದೇ ಎಳೆಯೋದು.
ಹಂಗೆ ನಾವು ಸುಮಾರು ನಿಂತಿರ್ವಲ್ಲ, ಅವಾಗ ಹಂಗ ಅದೇ ಎಳೆಯುತ್ತೆ.
ಸರಿ ಅಣ್ಣ, ಆಯ್ತು ಸರಿ. ಸೊ ಅಲ್ಲಿ ದೇವ್ರದ್ದು ಉತ್ಸವ ಮೂರ್ತಿ ಒತ್ತುತ್ತಾ ಇರಲ್ವಾ, ಸೊ ನಾನು ಅನ್ಕೊಂಡೆ ಅವ್ರ ಕಡೆಯವರೇ ಇರ್ತಾರೆ, ಅವರೇ ತಿರುಗಿಸ್ತಾರೆ ಅಂತೆಲ್ಲ ಅನ್ಕೊಂಡಿದ್ದೆ. ನೋಡಿದೆ ಇವಾಗ ಅಲ್ಲಿ ಯಾರೋ ಒಬ್ರು ಪಬ್ಲಿಕ್ ಎಲ್ಲ ಎತ್ಕೊಂತಿದ್ರು, ಇಲ್ಲಿ ದೇವಸ್ಥಾನಕ್ಕೆ ಬಂದವರೆಲ್ಲ ಎತ್ಕೊಂಡಿದ್ರು. ಸೊ ಅವ್ರನ್ನೇ ತೋರಿಸ್ದೆ ನಾನು ನಿಮ್ಗೆ. ಸೊ ನೋಡಿದಾಗ ಗೊತ್ತಾಯ್ತು, ಸೊ ಆ ದೇವಸ್ಥಾನದವ್ರು ಯಾರು ಎತ್ಕೊಳ್ಳೋದೇ ಇಲ್ಲ ಅಂತ ಸೌಂಡು. ಸೊ ಆ ದೇವಸ್ಥಾನದವ್ರು ಯಾರು ಎತ್ಕೊಳ್ಳೋದೇ ಇಲ್ಲ ಅದನ್ನ. ಸೊ ದೇವ್ರನ್ನ ಯಾರು ಬೇಕಾದ್ರೂ ಹೊರ್ಬೋದು, ಸೊ ದೇವರೇ ಅದನ್ನ ತಿರುಗಿಸುತ್ತಂತೆ. ಪವಾಡಗಳು ಇರುತ್ತೆ, ನಂಬಿಕೆ. ಸೊ
ವಿಡಿಯೋ ಸ್ಟಾರ್ಟಿಂಗ್ ಎಲ್ಲ ನಾನು ಏನಕ್ಕೆ ಕೇಳಿದೆ ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. ಡೇ ಔಟ್ ರೆಸಾರ್ಟ್ಗೆ ಬಂದಂಗೆ ಆಗುತ್ತೆ ವಿಜಯಕಾಳಿ ಮಠಕ್ಕೆ ಬಂದಾಗ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅಂತ. ಸೊ ಹೌದು, ಇಷ್ಟೊಂದು ಆಚರಣೆಗಳಿರುತ್ತೆ ಅಮಾವಾಸ್ಯೆ ಹುಣ್ಣಿಮೆಗೆ ಬಂತು ಅಂದ್ರೆ. ಹಾಗಾಗಿ ಸ್ಟಾರ್ಟಿಂಗ್ ಅಲ್ಲಿ ಆ ರೀತಿ ಹೇಳಿದೆ. ನೀವು ಬೆಳಗ್ಗೆ ಏನಾರ ಬಂತು ಅಂದ್ರೆ ಸಂಜೆ ನಾಲ್ಕು ಗಂಟೆವರೆಗೂ ವಿಧ ವಿಧವಾದ ಪೂಜೆ ಮತ್ತೆ ಆಚರಣೆಗಳಂತೂ ನಡೀತಾ ಇರುತ್ತೆ. ನೀವು ಆಲ್ರೆಡಿ ವಿಜಯಕಾಳಿ ಮಠಕ್ಕೆ ಬಂದಿದ್ದೀರಾ ಇಲ್ವಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ವಿಜಯಕಾಳಿ ಮಠ ಇರುವ ಅಡ್ರೆಸ್ ಬಂದು K Bettahalli, K R Pete main road, Pandavapura taluk, Mandya district. ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗಳಲ್ಲಿ ತುಂಬಾ ಆಚರಣೆಗಳಿರುತ್ತೆ. ಸೊ ಇವಾಗೆಲ್ಲ ನಾನು ಏನೇನೆಲ್ಲ ತೋರಿಸ್ದೆ, ಸೊ ಅದನ್ನೆಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಹೋಗ್ಬೋದು, ದೇವರ ಆಶೀರ್ವಾದ ತಗೊಂಡು ಹೋಗ್ಬೋದು. ಭಾನುವಾರ, ಮಂಗಳವಾರ, ಶುಕ್ರವಾರನು ಈ ದೇವಸ್ಥಾನ ತೆಗ್ದಿರುತ್ತಂತೆ, ಬರ್ಬೋದು. ಇನ್ನೊಂದು ಆಕ್ಟಿವಿಟಿ ಹೇಳೋದ್ ಮರ್ತ್ಬಿಟ್ಟಿದ್ದೆ, ಕೊನೆಯಲ್ಲಿ ತಡೆನೂ ಹೊಡಿತಾರಂತೆ, ತಡೆನ್ ಬೇಕಾದ್ರು ಹೊಡ್ಸ್ಕೊಂಡು ಹೋಗ್ಬೋದು. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾನು ಹೇಳಿದ್ದು ತಪ್ಪಿಲ್ಲ ಅಂತ ನೀವೇ ಹೇಳ್ತೀರಾ. ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರಗಳು.